ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KARUNADU GHARJANE NEWS channel. ನಾನು ನಿಮ್ ಜೊತೆ ಶೌಕತ್ ಕಾತ್ರಿಕಿ. ಇವತ್ತಿನ ವಿಷಯ ಏನಂದ್ರೆ, ಗದಗ ನಗರದ ಗಂಗಾಪುರಪೇಟೆ ಇಂದ ಹೋಗುವ ಹೊಂಬಾಳ್ ರೋಡ್ ಏನಿದೆ, ಮುಂಚೆ ಇದು ಒಂದು ಹೊಂಬಳದಾರಿಗೆ ಹೋಗುವಂತ ಮೇನ್ ರೋಡ್ ಆಗಿತ್ತು. ಇವಾಗ ಈ ಬ್ರಿಡ್ಜ್ ಕಾಮಗಾರಿ ಸ್ಟಾರ್ಟ್ ಆಗಿರೋದ್ರಿಂದ ಇದನ್ನ ಸುಮಾರು 8 ವರ್ಷಗಳಿಂದ ಬಂದಾಗಿದೆ ರೋಡು. ಇವಾಗ ಫ್ಲೈಓವರ್ ಸೇತುವೆ ಏನ್ ನಡೀತಾ ಇದೆ, ಇದು ಸುಮಾರು ಒಂದು 8 ವರ್ಷಗಳಿಂದ ಸ್ಟಾರ್ಟ್ ಆಗಿದ್ದು, ಇದಕ್ಕ ಸ್ವಲ್ಪ ದಿನಗಳ ಕಾಲ ನಡೀತು ಕೆಲಸ, ಆ ನಂತರ ಬಂದಾಯ್ತು, ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡುವಂತ ಕೆಲಸ ಏನಿದೆ, ಈ ಹೊಂಬಳದ ಆ ಕಡೆಗೆ ಕೆಲಸ ಪ್ರಾರಂಭ ಆಗಿದೆ. ಈ ಕಡೆ ಕೂಡ ಸ್ವಲ್ಪ ಸ್ವಲ್ಪ ಅಲ್ಪ ಸಮಯ ಮಾಡ್ತಾ ಇದ್ದಾರೆ ಕೆಲಸ. ಈಗೇನಪ್ಪಾ ಅಂದ್ರೆ, ಕೆಲಸ ನಾವು ಬಂದಿಟ್ಟಿಲ್ಲ, ನಾವು ಮಾಡ್ತಾ ಇದೀವಿ ಅನ್ನುವ ಒಂದು ರೀತಿ ಆಮಗತಿಯಲ್ಲಿ ಈ ಕೆಲಸ ನಡೀತಾ ಇದೆ. ಇವಾಗ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಈಗೇನು ಒಂದು ಹೊಂಬಳನಾಕ ಶೌಚಾಲಯ ಹತ್ರ ಒಂದು ಇಟಚಿ JCB ತಗೊಂಡು ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ಸುಮಾರು ಒಂದು 8ರಿಂದ ಒಂದು 15 ದಿನಗಳ ಕಾಲ ಆಯ್ತು ಅದನ್ನ ತೆಗೆಯ ತರ ಕೆಲಸ ಮಾಡಕತ್ತಿದ್ರು. ಇವಾಗ ಒಂದು ಏನದು ಒಂದು JCB ಅಂದ್ರ ಅದನ್ನ ತಗ್ಗ ತೆಗಿತಾ ಇದ್ರು. ತಗ್ಗ ತೆಗೆಯುವಾಗ ಈ ಒಂದು ಅದನ್ನ ಸ್ಟಾರ್ಟ್ ಮಾಡ್ಬೇಕು ಕೆಲಸ, ಇಲ್ಲ ಅದಕ್ಕೆ ಬೇಕಾದಂತ ಒಂದು ಸೇಫ್ಟಿ ಕೆಲಸ ಮಾಡ್ಕೋಬೇಕು. ಅದು ಎಲ್ಲಾ ಬಿಟ್ಟು ಪೈಪ್ಲೈನ್ ಒಡೆದು ಅದ್ರ ನೀರು ಆ ಒಂದು ತಗ್ಗಲ್ಲಿ ಸುಮಾರು ಒಂದು 8 ಅಡಿ ಮೇಲ್ಗಡೆ ನೀರು ತುಂಬಿದೆ. ಆ ಒಂದು ನೀರಲ್ಲಿ ರಾತ್ರಿ ಟೈಮಲ್ಲಿ ಮಕ್ಕಳು ಯಾರೋ ಅಡ್ಡಾಡ್ತಿರ್ತಾರೆ. ಅದಕ್ಕೆ ಬೇಕಾದಂತ ವ್ಯವಸ್ಥೆ ಕೂಡ ಈ ಒಂದು ಗುತ್ತಿಗೆದಾರರು ಮಾಡಿಲ್ಲ. ಈ ಒಂದು ಕಾಮಗಾರಿಯನ್ನ ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟವರು ಈ ಎಚ್ಚೆತ್ತುಕೊಂಡು ಮುಂಜಾಗೃತವಾಗಿ ಅಲ್ಲಿ ಓಣಿ ಇದೆ, ಸಣ್ಣ ಮಕ್ಕಳು ಅಡ್ಡಾಡ್ತಿರ್ತಾರೆ, ನೋಡ್ಕೊಂಡು ಎಚ್ಚೆತ್ತುಕೊಂಡು ಸ್ವಲ್ಪ ಈ ಕೆಲಸವನ್ನ ಮಾಡಬೇಕು. ಏನೊಂದು ನಮ್ಮ ಗದಗ ಜಿಲ್ಲೆಯ ಸಚಿವರು ಇದಕ್ಕ ಭಾಗವಹಿಸಿ ಇದನ್ನ ಬೇಗನೆ ಕಾಮಗಾರಿಯನ್ನು ಮುಗಿಸಬೇಕು. ಆನಂತರ ಇದಕ್ಕೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಇದಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ನೋಡ್ಕೋಬೇಕು. ಆನಂತರ ಸ್ಥಳೀಯರು ಏನ್ ಹೇಳ್ತಾರ ಕೇಳೋಣ ಬನ್ನಿ.
ಗದಗ ಹೊಂಬಾಳ್ ರೋಡ್ ಹೊಂದಿಕೊಂಡಂತಹ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪ್ರಾರಂಭವಾಗಿ ಈಗಾಗಲೇ 7 ವರ್ಷ ಗತಿಸಿ 8ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಕಾಮಗಾರಿಗೆ ಎಲ್ಲ ಓಣಿಯ ಜನ ಹಾಗೂ ಸಾಕಷ್ಟು ರೈತರು ಬಹಳಷ್ಟು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ರೈಲ್ವೆ ಉಸ್ತುವಾರಿ ಮಿನಿಸ್ಟರ್ಗೆ ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದರೂ ಸಹ ಈವರೆಗೂ ಈ ಕಾಮಗಾರಿ ಆಮೆಗತಿಯಲ್ಲಿ ನಡೀತಿದೆ. ಈಗ ಕೆಲವೇ ದಿನಗಳ ಹಿಂದೆ ಈ ಕಾಮಗಾರಿ ಪ್ರಾರಂಭ ಮಾಡ್ಬೇಕಂತ ಹೇಳಿ ಏನು ಇವತ್ತು ನಿಮಗೆ ಕಾಣಕತ್ತೈತಿ ಇಲ್ಲಿ JCB JCB ಏನು ನಿಮಗೆ ಕಾಣಕತೈತಿ, ಇದರ್ಲಿದ್ದ ಮಣ್ಣಾಗೆ ಕಾರ್ಯ ಏನು ಪ್ರಾರಂಭ ಮಾಡಿದ್ರು, ಅದಕ್ಕೆ 24x7 ನೀರಿನ ಪೈಪ್ ಬಂದು ಅಪಾರ ಪ್ರಮಾಣದ ನೀರು ದೊಡ್ಡದಾದ ತಗ್ಗಿನಲ್ಲಿ ನಿಂತಿದೆ. ಇಲ್ಲಿ ಓಣಿಯ ಸಣ್ಣ ಸಣ್ಣ ಮಕ್ಕಳು ಆಟವಾಡಲು ಬಂದು ಜೀವಹಾನಿಯಾದರೆ ಯಾರು ಜವಾಬ್ದಾರರು ಅನ್ನುವಂಥ ಪ್ರಶ್ನೆ ಉದ್ಭವವಾಗಿದೆ. ಏಕೆಂದರೆ ಯಾವುದೇ ಕಾಮಗಾರಿ ನಡೆಸುತ್ತಿರುವ ಗುತ್ತಿಗೆದಾರರಾಗಲಿ ಅಥವಾ ಸಂಬಂಧಿಸಿದ ನಗರಸಭೆಯ ಸಿಬ್ಬಂದಿಗಳಾಗಲಿ ಇಲ್ಲಿ ಬಂದು ರಕ್ಷಣಾ ಕಾರ್ಯದ ಬಗ್ಗೆ ಯಾವುದೇ ರೀತಿಯ ಸಲಕರಣೆಗಳನ್ನು ಇಟ್ಟಿರುವುದಿಲ್ಲ. ಹಾಗೂ ಅದಕ್ಕೆ ಬ್ಯಾರಿಕೇಡ್ ಆಗಲಿ ಅಥವಾ ಇನ್ನೊಂದು ತಂತಿ ಬೇಲಿ ಆಗಲಿ ಅಳವಡಿಸಿರುವುದಿಲ್ಲ. ಆದ್ದರಿಂದ ಇದು ಒಂದು ಪ್ರಾಣ ತೆಗೆಯುವಂಥ ಕಾಮಗಾರಿ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಈ 7 ವರ್ಷಗಳಿಂದ ನಮ್ಮ ಅನೇಕ SM Krishnanagar, Ambedkar Nagar, Janata colony ಹಾಗೂ ನಮ್ಮ ಆದಿಜಾಂಬವ ನಗರದ ನಾಗರಿಕರು ಸಾಕಷ್ಟು ಇದರಿಂದ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗಂಗಾಪುರ ಪೇಟೆಯಿಂದ ಹೊಂಬಳ ರೋಡಿಗೆ ಹೊಂದಿಕೊಂಡಿರುವಂಥ ಸಣ್ಣ ಸಣ್ಣ ವ್ಯಾಪಾರಸ್ಥರು ಕೂಡ ತಮ್ಮ ವ್ಯಾಪಾರವನ್ನು ಸ್ಥಗಿತಗೊಳಿಸಿ ಬೇರೆ ಕಡೆಗೆ ದುಡಿಯಲು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟಂಥ ಮಾನ್ಯ ಗದಗ ಜಿಲ್ಲಾಧಿಕಾರಿಗಳು, ಗದಗ ಉಸ್ತುವಾರಿ ಸಚಿವರು ಹಾಗೂ ರೈಲ್ವೆ ಖಾತೆ ಸಚಿವರಾದಂಥ ಸೋಮಣ್ಣ ಅವರು ಈ ಕಡೆ ಲಕ್ಷ್ಯ ವಹಿಸಿ ಇಲ್ಲಿ ಪ್ರಾಣ ಹಾನಿ ಆಗೋಕ್ಕಿಂತ ಮುಂಚಿತವಾಗಿ ಇದಕ್ಕೊಂದು ಶಾಶ್ವತ ಪರಿಹಾರ ನೀಡಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಸಾರ್ವಜನಿಕರು ಇದನ್ನು ಲೋಕಾರ್ಪಣೆ ಮಾಡಬೇಕಂತಂದು ನಾವು ಎಲ್ಲ ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊತಿದ್ದೇನೆ.
ಎಸ್, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಹಾಜಿ ಅಲಿ ಕೊಪ್ಪಳ, JDS Gadag ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.